ಭರದಿಂದ ಸಾಗುತ್ತಿದೆ ಶ್ರೀ ಮುರುಡೇಶ್ವರ ಸ್ವಾಮಿ ದೇವಾಲಯದ ಜೀರ್ಣೋದ್ಧಾರ ಕಾರ್ಯ. ತಾಲೂಕಿನ ಇತಿಹಾಸ ಪ್ರಸಿದ್ಧವಾದ ಶ್ರೀ ಮುರುಡೇಶ್ವರ ಸ್ವಾಮಿ ದೇವಾಲಯ ಜೀರ್ಣೋದ್ಧಾರ ಕಾರ್ಯ ಭರದಿಂದ ಸಾಗುತ್ತಿದ್ದು, ಇಂದು ದೇವಾಲಯದ ಮಹದ್ವಾರ ಪ್ರತಿಷ್ಠಾಪನೆ ದೇವಾಲಯದ ಪ್ರಧಾನ ಅರ್ಚಕ ಮಂಡಿಗೆ ಜಯರಾಮ್ ಶಾಸ್ತ್ರಿ ಹಾಗೂ ಗ್ರಾಮದ ಮುಖಂಡ ಸಮ್ಮುಖದಲ್ಲಿ ಸಂಭ್ರಮ ಸಡಗರದಿಂದ ನಡೆಸಲಾಯಿತು. ದೇವಾಲಯದ ಆವರಣದಲ್ಲಿ ಶ್ರೀ ಮಹಾಗಣಪತಿ ಪರ್ವತ್ಯಾಂಬಿಕಾ ಸಮೇತ ಶ್ರೀ ಮುರುಡೇಶ್ವರ ಸ್ವಾಮಿ ದೇವಾಲಯದ ಜೀರ್ಣೋದ್ಧಾರ ನಡೆಸಲಾಗುತ್ತಿರುವುದು ವಿಶೇಷ. ಮಂಡಿಗೆರೆ ಗ್ರಾಮದ ಬಂಡೆಯ ಮೇಲಿರುವ ಶ್ರೀ ಮುರುಡೇಶ್ವರ ಸ್ವಾಮಿ ದೇವಾಲಯವು ಪೌರಾಣಿಕ ಹಾಗೂ ಐತಿಹಾಸಿಕ ಹಿನ್ನೆಲೆಯನ್ನು ಹೊಂದಿರುವ ಪುಣ್ಯಕ್ಷೇತ್ರವಾಗಿದ್ದು, ಮಾರ್ಕಾಂಡೇಯ ಪುರಾಣದಲ್ಲಿ ಉಲ್ಲೇಖವಾಗಿದೆ. ಸುಮಾರು ಎಂಟುನೂರು ವರ್ಷಗಳಿಗೂ ಹಿಂದಿನಿಂದಲೂ ನೆಲೆ ನಿಂತು ಭಕ್ತರನ್ನು ಹರಸುತ್ತಿರುವ ಶ್ರೀ ಸ್ವಾಮಿಯ ದೇವಾಲಯ ಪೌರಾಣಿಕ ಹಿನ್ನೆಲೆಯನ್ನು ಹೊಂದಿದೆ. ಈ ಹಿಂದೆ ದಂಡಕಾರಣ್ಯದಲ್ಲಿ ಶ್ರೀ ಮೃಕಂಡ ಮುನಿಗಳು ಆರಾಧಿಸಿ ಮಾರ್ತಾಂಡೇಯನನ್ನು ಮಗನಾಗಿ ಕುಣಿಸಿದ ಸ್ವಯಂ ಭೂಲಿಂಗ ರೂಪಿಯಾದ ಶ್ರೀ ಮೃಕಂಡೇಶ್ವರನು ಮುಂದೆ ಕಲಿಯುಗದಲ್ಲಿ ಮಂಡೇಶ್ವರನಾಗಿ, ಮೃಕಂಡಪುರವು ಮಂಡಿಗೆರೆಯಾಗಿ ಅಪಭ್ರಂಶದಿಂದ ಬದಲಾಗಿ ಹಿಂದೆ ಗಂಗರ ಆಳ್ವಿಕೆ ಕಾಲದಲ್ಲಿ ಗಂಗರ ರಾಜಧಾನಿಯಾದ ಮನ್ಯಾಪುರ ಅಥವಾ ಮನ್ಯಾಕೇಟಪುರದ ಆಳ್ವಿಕೆಗೆ ಒಳಪಟ್ಟಿ ಗ್ರಾಮವಾಗಿತ್ತು. ಗಂಗರ ಸಾಮ್ರಾಜ್ಯಕ್ಕೆ ಸಂಬಂಧಿಸಿದ ಹಲವಾರು ಶಾಸನಗಳು ದೇವಾಲಯದ ಅಕ್ಕಪಕ್ಕದಲ್ಲಿ ಈಗಲೂ ಸಹ ಕಾಣಬಹುದಾಗಿದೆ. ಹಾಗೂ ಹಿಂದೆ ಚೋಳರ ಕಾಲದಲ್ಲಿ ಒಂದೇ ರಾತ್ರಿಯಲ್ಲಿ ದೇವಾಲಯ ನಿರ್ಮಾಣವಾಗಿದೆ ಎಂಬ ಐತಿಹಾಸವೂ ದೇವಾಲಯಕ್ಕಿದೆ. ಸರಿಸುಮಾರು ಎಂಟುನೂರು ಕಾಲಗಳ ನಂತರ ಜೀರ್ಣೋದ್ಧಾರ ಕಾರ್ಯವು ಪ್ರಾರಂಭವಾಗಿದ್ದು, ಸುಮಾರು ಒಂದು ಕೋಟಿಗೂ ಹೆಚ್ಚು ಅಂದಾಜು ವೆಚ್ಚದಲ್ಲಿ ಭವ್ಯವಾದ ದೇವಾಲಯವು ನಿರ್ಮಾಣವಾಗುತ್ತಿರುವುದು ಭಕ್ತರ ಸಂತಸಕ್ಕೆ ಕಾರಣವಾಗಿದೆ. ಭಕ್ತರು ತಮ್ಮ ಇಷ್ಟಾನುಸಾರವಾಗಿ ದೇವಾಲಯದ ಜೀರ್ಣೋದ್ಧಾರ ಕಾರ್ಯದಲ್ಲಿ ತೊಡಗಿಕೊಳ್ಳಬೇಕೆಂದು ಶ್ರೀ ಮುರುಡೇಶ್ವರ ಸ್ವಾಮಿ ಜೀರ್ಣೋದ್ಧಾರ ಸೇವಾ ಸಮಿತಿಯವರನ್ನು ಮನವಿ ಮಾಡಿಕೊಳ್ಳುತ್ತಿದ್ದಾರೆ.